ಇಲ್ಲಿದೆ ನೋಡಿ, ಉಪ್ಪಿನಕಾಯಿ ಪ್ರಿಯರ ಪಂಚಪ್ರಾಣ ಎನ್ನಬಹುದಾದ ಕರಂಡೆ. ಸಾಧಾರಣವಾಗಿ ಕಾರೌಂದ, ಗುಡ್ಡೆ ಕರಂಡೆ, ಉಪ್ಪಿನಕಾಯಿ ಕರಂಡೆ ಇತ್ಯಾದಿ ಹೆಸರುಗಳಿಂದ ಗುರುತಿಸಲ್ಪಡುವ ಈ ಗಿಡ ಉಪ್ಪಿನಕಾಯಿಗೆ ಹೇಳಿ ಮಾಡಿಸಿದ ಒಂದು ಕಾಯಿ. ಎಳವೆಯ ಕಾಯಿಯನ್ನು ತೆಗೆದುಕೊಂಡು ಉಪ್ಪಿನಲ್ಲಿ ಹಾಕಿ ಮತ್ತೆ ಅದಕ್ಕೆ ಬೇಕಾದ ವ್ಯಂಜನಗಳನ್ನು ಸೇರಿಸಿ ಮಾಡುವ ಉಪ್ಪಿನಕಾಯಿ ಬಹಳ ರುಚಿಕರ. ಆಯುರ್ವೇದದಲ್ಲಿ ಇದನ್ನು karamarda ಎಂದು ಕರೆಯಲಾಗಿದೆ. ಪಚನ ಶಕ್ತಿಯನ್ನು ಹೆಚ್ಚಿಸುವ, ರುಚಿಯನ್ನು ಇನ್ನಷ್ಟು ಉತ್ತಮಪಡಿಸುವ ಗುಣ ಇದರಲ್ಲಿ ಹೇರಳವಾಗಿದೆ. ಹಾಗೆಯೇ ಇದು ಹೃದ್ರೋಗಿಗಳಿಗೆ ಕೂಡ ಒಂದು ಒಳ್ಳೆಯ ಆಯುರ್ವೇದ ಸಸ್ಯ ಎನ್ನಬಹುದಾಗಿದೆ.